ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯ ಹೊಸದೊಂದು ಸಂಚಿಕೆಗೆ ನಿಮಗೆ ಸುಸ್ವಾಗತ. ನಮ್ಮ ವಾಹಿನಿಯ ಸಾಧಕರ ಸನ್ನಿಧಿಯಲ್ಲಿ ನಿರ್ದೇಶಕ ಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರ ಜೀವನ ಯಾನವನ್ನು ಒಂದೊಂದೇ ಚಿತ್ರದ ವಿಶ್ಲೇಷಣೆಯೊಂದಿಗೆ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇವತ್ತು ಋಣಮುಕ್ತಳು ಚಿತ್ರದ ವೈಶಿಷ್ಟ್ಯಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅಮೃತಘಳಿಗೆ ಚಿತ್ರವನ್ನು ಮುಗಿಸಿದ ಮೇಲೆ ಪುಟ್ಟಣ್ಣನವರು ತಮ್ಮ ಅಗಲಿದ ತಾಯಿಯ ಋಣವನ್ನು ತೀರಿಸುವ ಸಲುವಾಗಿ ಅನುಪಮಾ ನಿರಂಜನ್ ಅವರ ಒಂದು ಕಾದಂಬರಿ ಋಣ, ಅದನ್ನು ತೆರೆಗೆ ಅಳವಡಿಸುವ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದನ್ನು ಋಣಮುಕ್ತಳು ಎನ್ನುವ ಹೆಸರಿನಲ್ಲಿ ತೆರೆಗೆ ತರ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರ ಮಕ್ಕಳೇ ಈ ಚಿತ್ರದ ನಿರ್ಮಾಪಕರಾಗಿ ಕಾಣಿಸ್ಕೊಂಡಿದ್ದಾರೆ. ಅಂದರೆ ತಮ್ಮ ಹೋಮ್ ಬ್ಯಾನರ್ನಲ್ಲಿ ಕಣಗಾಲ್ ಕ್ರಿಯೇಷನ್ಸ್ನಲ್ಲಿ ಈ ಚಿತ್ರವನ್ನು ತೆರೆಗೆ ತರ್ತಾರೆ. ಈ ಚಿತ್ರದ ವೈಶಿಷ್ಟ್ಯ ಅಂದರೆ ಪುಟ್ಟಣ್ಣ ಕಣಗಾಲ್ ಅವರು ಪೂರ್ತಿಯಾಗಿ ನಿರ್ದೇಶನ ಮಾಡಿದಂಥ ಕೊನೆಯ ಚಿತ್ರ ಋಣಮುಕ್ತಳು. ಇದಾದ ಮೇಲೆ ಅವರು ಮಸಣದ ಹೂವು ಚಿತ್ರವನ್ನು ಕೈಗೆತ್ಕೋತಾರೆ. ಆ ಚಿತ್ರ ಅಪೂರ್ಣವಾಗಿದ್ದಾಗಲೇ ನಮ್ಮನ್ನು ಅಗಲಿ ಹೊರಟು ಹೋಗ್ತಾರೆ. ಆ ಚಿತ್ರವನ್ನು ಅವರ ಮಿತ್ರ K S L Swamy Ravi ಅವರು ಪೂರ್ತಿ ಮಾಡ್ತಾರೆ. ಆ ಚಿತ್ರದ ವೈಶಿಷ್ಟ್ಯಗಳನ್ನೆಲ್ಲ ಕಳೆದ ವರ್ಷ ಅಪರ್ಣ ಅವರು ಅಕಾಲ ಮರಣಕ್ಕೆ ತುತ್ತಾದಾಗ ಆ ಒಬ್ಬ ಕಲಾವಿದಗೆ ಶ್ರದ್ಧಾಂಜಲಿ ರೂಪಕವಾಗಿ ಆ ಚಿತ್ರವನ್ನು ಕುರಿತಂಥ ಸಂಚಿಕೆಯನ್ನು ಈಗಾಗಲೇ ನಿಮ್ಮ ಮುಂದೆ ತಂದಿದ್ದೀವಿ. ಋಣಮುಕ್ತಳು ಚಿತ್ರದ ಕಥೆ ಒಂದು ಸಂಸಾರದ ಸುತ್ತ ಸುತ್ತುವಂಥ ಕತೆ. ಆ ಸಂಸಾರದ ತಲ್ಲಣಗಳನ್ನೆಲ್ಲ ಸ್ವಾರಸ್ಯಕರವಾಗಿ ತೆರೆಯ ಮೇಲೆ ತಂದಂಥ ಒಂದು ಚಿತ್ರ. ನೋಡಿ, ಇಲ್ಲಿ ರಾಮಣ್ಣ ಹಾಗೂ ಗೋದಾವರಿ ದಂಪತಿಗಳು. ಗಂಡ ರಾಮಣ್ಣ ಒಬ್ಬ ಸರ್ಕಾರಿ ಇಂಜಿನಿಯರ್, ಹಾಗಾಗಿ ಸಾಕಷ್ಟು ಭ್ರಷ್ಟಾಚಾರವನ್ನು ಮಾಡ್ತಾ ಇರ್ತಾನೆ. ಕಂಟ್ರಾಕ್ಟರ್ಗಳಿಂದ ಟೆಂಡರ್ಗಳನ್ನು ಪಾಸ್ ಮಾಡಿದ್ದಕ್ಕಾಗಿ ಸಾಕಷ್ಟು ಹಣವನ್ನು ತೆಗೆದುಕೊಳ್ತಾ ಇರ್ತಾನೆ. ಆದರೆ ಆತನ ಪತ್ನಿ ಗೋದಾವರಿ ಒಬ್ಬ ದೈವಭಕ್ತೆ. ಆಕೆಗೆ ತನ್ನ ಗಂಡ ಸರಿದಾರಿಯಲ್ಲಿಲ್ಲ ಅನ್ನೋದು ಗೊತ್ತಿರುತ್ತೆ, ಆದರೆ ಅದನ್ನು ಪ್ರತಿಭಟಿಸುವಷ್ಟು ಶಕ್ತಿ ಇಲ್ಲ. ಹಾಗಾಗಿ ದೇವರಲ್ಲಿ ಪ್ರತಿದಿನ ಮೊರೆ ಹೋಗ್ತಾ ಇರ್ತಾಳೆ, ನನ್ನ ಗಂಡನಿಗೆ ಸರಿಯಾದ ಬುದ್ಧಿಯನ್ನು ಕೊಡು, ಈ ದಾರಿಯಿಂದ ಆತನನ್ನು ವಿಮುಖನನ್ನಾಗಿ ಮಾಡು ಅಂತ. ಇಲ್ಲಿ ರಾಮಣ್ಣನಾಗಿ ಕಾಣಿಸ್ಕೊಂಡಿರುವವರು ಪುಟ್ಟಣ್ಣ ಕಣಗಾಲ್ ಅವರ ಒಂದು ಕಾಲದ ಸಹಾಯಕರಾದಂಥ ಒಬ್ಬ ಪ್ರತಿಭಾವಂತ ಕಲಾವಿದ ಸುಂದರ್ ಕೃಷ್ಣ ಅರಸ್ ಅವರು. ಇನ್ನು ಗೋದಾವರಿಯ ಪಾತ್ರವೇ ಈ ಚಿತ್ರದ ಕೇಂದ್ರ ಪಾತ್ರ. ಅದಕ್ಕೆ ಪುಟ್ಟಣ್ಣನವರು ಆರಿಸಿದ್ದು ಭಾರತಿಯವರನ್ನು.
ಈ ದಂಪತಿಗಳಿಗೆ ಇಬ್ಬರು ಮಕ್ಕಳು, ರಾಜೀವ ಹಾಗೂ ರಂಗನಾಥ. ಈ ಬಾಲ ಪಾತ್ರಗಳನ್ನು ಬಾಲ ಕಲಾವಿದರು ಅಭಿನಯಿಸಿದ್ದಾರೆ. ಮುಂದೆ ಯೌವನಕ್ಕೆ ಬಂದ ಮೇಲೆ ರಾಜೀವನ ಪಾತ್ರವನ್ನು ಭರತ್ ಭಾಗವತರವರು ಹಾಗೂ ರಂಗನಾಥನ ಪಾತ್ರವನ್ನು ramakrishna ಅವರು ನಿರ್ವಹಣೆ ಮಾಡಿದ್ದಾರೆ. ಇಲ್ಲಿ ರಾಜೀವ ಬಹಳ ಬುದ್ಧಿವಂತ, ಹಾಗಾಗಿ ತಂದೆಗೆ ರಾಜೀವನ ಮೇಲೆ ಪ್ರೀತಿ ಜಾಸ್ತಿ. ಆದರೆ ತಾಯಿ ಗೋದಾವರಿಗೆ ಇಬ್ಬರೂ ಮಕ್ಕಳ ಮೇಲೆ ಪ್ರೀತಿ. ರಂಗನಾಥ ಸ್ವಲ್ಪ ಉಡಾಳ. ಒಂದು ಸಂದರ್ಭದಲ್ಲಿ ರಂಗನಾಥ ತನ್ನನ್ನು ರಿಮ್ಯಾಂಡ್ ಹೋಮಿಗೆ ಹಾಕ್ತೀನಿ ಅಂತ ಹೇಳಿದ ತಂದೆಗೆ ಚಾಕು ತೋರಿಸ್ತಾನೆ. ಆ ಸಂದರ್ಭದಲ್ಲಿ ತಾಯಿ ಗೋದಾವರಿ, ನೀನು ನಿನ್ನ ತಂದೆಯ ಕ್ಷಮೆ ಕೇಳೋವರೆಗೂ ನಾನು ಊಟ ಮಾಡಲ್ಲ ಅಂತ ಹೇಳ್ತಾಳೆ. ತಾಯಿ ಊಟ ಮಾಡಲಿ ಅನ್ನುವ ಒಂದು ಅಂತಃಕರಣದಿಂದ ಆತ ತಂದೆಯಲ್ಲಿ ಕ್ಷಮೆ ಕೇಳ್ತಾನೆ. ಇಷ್ಟಾಗಿ ಕೂಡ ಇಬ್ಬರು ಮಕ್ಕಳು ಬೇರೆ ಬೇರೆ ರೀತಿಯಾಗಿಯೇ ಬೆಳೀತಾ ಹೋಗ್ತಾರೆ. ರಾಜೀವ ಬುದ್ಧಿವಂತನಾಗಿ ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾ ಹೋಗ್ತಾನೆ. ಆದರೆ ರಂಗನಾಥ ಉಡಾಳನಾಗಿ ಯಾವುದೇ ಕೆಲಸಕ್ಕೆ ಬಾರದವನಾಗಿ ಅಲೀತಾ ಇರ್ತಾನೆ. ಗೋದಾವರಿ ರಂಗನಾಥನ ಹೆರಿಗೆಗೋಸ್ಕರ ತವರು ಮನೆಗೆ ಹೋಗಿದ್ದಾಗ ತನ್ನ ಹಳ್ಳಿಗೆ ಹೋದ ರಾಮಣ್ಣನಿಗೆ ಅಲ್ಲಿ ತನ್ನ ಮನೆಯ ಕೆಲಸ ಮಾಡಿಕೊಂಡಿದ್ದಂಥ ದಂಪತಿಗಳಲ್ಲಿ ಆ ಮಲ್ಲಿಯ ಮೇಲೆ ಒಂದು ಮನಸ್ಸಾಗಿ ಆಕೆಯ ಜೊತೆಯಲ್ಲಿ ಸಂಬಂಧವನ್ನು ಬೆಳೆಸ್ತಾನೆ. ಅದರಿಂದ ಆಕೆಗೆ ಒಂದು ಮಗು ಕೂಡ ಜನಿಸುತ್ತೆ. ಆ ಪಾತ್ರವನ್ನು ಪದ್ಮಾವಾಸಂತಿಯವರು ನಿರ್ವಹಣೆ ಮಾಡಿದ್ದಾರೆ. ಮುಂದೆ ಆಕೆಗೆ ಮದುವೆ ಆದರೂ ಸಹ ಗಂಡ ಹಾವು ಕಚ್ಚಿ ಸತ್ತಿದ್ದರಿಂದಾಗಿ ಆಕೆ ವಿಧವೆ ಆಗಬೇಕಾಗತ್ತೆ. ತನ್ನ ಧಣಿ ತನ್ನನ್ನು ದೈಹಿಕವಾಗಿ ಬಳಸ್ಕೊಂಡ್ರೂ ಸಹ, ಅದರಿಂದ ತಾನು ಬಸಿರಾಗಿ ಒಂದು ಮಗುವನ್ನು ಪಡೆದರೂ ಸಹ ಆ ರಹಸ್ಯವನ್ನು ಯಾರಲ್ಲಿಯೂ ಹೇಳ್ಕೊಳ್ಳದೆ ತನ್ನ ಸ್ವಾಮಿ ನಿಷ್ಠೆಯನ್ನು ಮೆರಿತಾ ಆ ಒಂದು ಕುಟುಂಬಕ್ಕೆ ನಿಷ್ಠಳಾಗಿಯೇ ಆಕೆ ಇರ್ತಾಳೆ. ಸರ್ಕಾರಿ ನೌಕರಿಯಿಂದ ತಾನು ಅಕ್ರಮವಾಗಿ ಗಳಿಸಿದಂಥ ಸಂಪತ್ತಿನಿಂದಾಗಿ ರಾಮಣ್ಣ ಕುಟುಂಬವನ್ನು ತುಂಬ ಚೆನ್ನಾಗೇ ನೋಡ್ಕೋತಾ ಇರ್ತಾನೆ. ಈ ಮಧ್ಯೆ ರಾಜೀವ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲೆಂಡಿಗೆ ತೆರಳ್ತಾನೆ. ಆ ಸಂದರ್ಭದಲ್ಲಿ ಈ ಕುಟುಂಬಕ್ಕೆ ಒಕ್ಕರಿಸುವಂಥ ಒಬ್ಬ ಗೋಮುಖ ವ್ಯಾಘ್ರ ಆದಿಶೇಷಯ್ಯ ಹಾಗೂ ಆತನ ಮಗಳು ವಿಶಾಲಾಕ್ಷಿ, ಈ ಪಾತ್ರಗಳನ್ನು ಮಾಸ್ಟರ್ ಹಿರಣ್ಣಯ್ಯನವರು ಹಾಗೂ ಆಶಾಲತಾ ಅವರು ನಿರ್ವಹಣೆ ಮಾಡಿದ್ದಾರೆ. ಯಾವುದೋ ಒಂದು ಹಳೆಯ ಸಂಬಂಧವನ್ನು ಹೇಳಿಕೊಂಡು ಆದಿಶೇಷಯ್ಯ ಆ ಕುಟುಂಬಕ್ಕೆ ಹತ್ತಿರವಾಗಿ ಅವರ ಮನೆಗೆ ಒಂದು ಪ್ರವೇಶವನ್ನು ಪಡಿತಾನೆ. ಪಡೆದ ಮೇಲೆ ಅವರ ಆಸ್ತಿಯನ್ನೆಲ್ಲ ಲಪಟಾಯಿಸುವ ದೃಷ್ಟಿಯಿಂದ ತನ್ನ ಮಗಳನ್ನು ಒಬ್ಬ ಒಳ್ಳೆಯ ಸುಸಂಸ್ಕೃತ ಹುಡುಗಿ ಅಂತ ಬಿಂಬಿಸಿ ಆಕೆಯ ಮೇಲೆ ರಾಮಣ್ಣ ಹಾಗೂ ಗೋದಾವರಿ ದಂಪತಿಗಳಿಗೆ ಒಂದು ವಾತ್ಸಲ್ಯ ಮೂಡುವ ಹಾಗೆ ಮಾಡಿ ಅವರ ಮಗ ರಾಜೀವನಿಗೆ ಆಕೆಯನ್ನು ಮದುವೆ ಮಾಡೋದು ಅಂತ ತೀರ್ಮಾನ ಮಾಡ್ತಾನೆ. ಈ ಮಧ್ಯದಲ್ಲಿ ರಾಮಣ್ಣನ ಮನೆಯ ಮೇಲೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿಯನ್ನು ಮಾಡ್ತಾರೆ. ಹಾಗೆ ಮಾಡಿದಾಗ ಆತ ಅಕ್ರಮವಾಗಿ ಗಳಿಸಿದ್ದಂಥ ಸಂಪತ್ತನ್ನೆಲ್ಲ ತೆಗೆದುಕೊಂಡು ಹೋಗ್ತಾರೆ. ಆ ಶಾಕನ್ನು ತಾಳಲಾರದೆ ರಾಮಣ್ಣ ಕೊನೆಯುಸಿರೆಳೀತಾನೆ. ತಂದೆಯ ಅಂತ್ಯ ಸಂಸ್ಕಾರವನ್ನು ಮಾಡುವ ಸಲುವಾಗಿ ರಾಜೀವ ಇಂಗ್ಲೆಂಡಿನಿಂದ ಮರಳಿ ಬರ್ತಾನೆ. ಆ ಸಂದರ್ಭದಲ್ಲಿ ಎಲ್ಲವನ್ನೂ ಮುಂದೆ ನಿಂತು ಮಾಡಿದಂಥ ಆದಿಶೇಷಯ್ಯ ನನ್ನ ಮಗಳನ್ನು ಮದುವೆಯಾಗಿ ಇಲ್ಲಿಯೇ ಸುಖವಾಗಿರು ಅಂತ ಹೇಳಿದಾಗ ತಾಯಿ ಕೂಡ ಅದನ್ನೇ ಅನುಮೋದಿಸ್ತಾಳೆ. ಆಗ ರಾಜೀವ ಹೇಳ್ತಾನೆ, ನಾನು ಎರಡನೇ ಮದುವೆ ಮಾಡ್ಕೊಳ್ಳಲ್ಲ, ಯಾಕೆಂದರೆ ನಾನು ಈಗಾಗಲೇ ಇಂಗ್ಲೆಂಡಿನಲ್ಲಿ ಒಬ್ಬ ಅಲ್ಲಿನ ಹುಡುಗಿಯನ್ನು ಮದುವೆ ಮಾಡ್ಕೊಂಡಿದ್ದೀನಿ, ಆದ್ದರಿಂದ ನಾನು ಇಲ್ಲಿ ಇರೋದಕ್ಕೂ ಆಗಲ್ಲ, ನಿಮ್ಮ ಮಗಳನ್ನು ಮದುವೆ ಆಗೋಕ್ಕೂ ಆಗಲ್ಲ ಅಂತ ಹೇಳಿ ತನ್ನ ತಾಯಿಗೆ ಈ ಆಸ್ತಿಗೂ ನನಗೂ ಯಾವುದೇ ಸಂಬಂಧವಿಲ್ಲ ಅಂತ ಒಂದು ಪತ್ರವನ್ನು ಬರ್ಕೊಟ್ಟು ಋಣಮುಕ್ತನಾಗಿ ಹೊರಟು ಹೋಗ್ತಾನೆ. ಆದಿಶೇಷಯ್ಯನಿಗೆ ಹೇಗಾದರೂ ಮಾಡಿ ಆ ಕುಟುಂಬದ ಆಸ್ತಿಯನ್ನು ನುಂಗಬೇಕಾಗಿರುತ್ತೆ. ಅದಕ್ಕಾಗಿ ವಿಶಾಲಾಕ್ಷಿಯನ್ನು ರಂಗನಾಥನಿಗೆ ಯಾಕೆ ಮದುವೆ ಮಾಡಬಾರ್ದು ಅಂತ ಹೇಳಿ ಒಂದು ಪ್ರಸ್ತಾಪವನ್ನಿಟ್ಟು ಅವರಿಬ್ಬರಿಗೂ ಮದುವೆ ಮಾಡಿಸ್ತಾನೆ. ಮುಂದೆ ರಂಗನಾಥ ಜೀವನದಲ್ಲಿ ತನ್ನ ಕಾಲ ಮೇಲೆ ತಾನು ನಿಲ್ಲಲಿ ಅಂತ ಹೇಳಿ ಬೇರೆ ಬೇರೆ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕು, ಸೈಟನ್ನು ಮಾಡಬೇಕು, ಫ್ಯಾಕ್ಟ್ರಿ ಮಾಡಬೇಕು ಅಂತ ಹೇಳಿ ಗೋದಾವರಿಯನ್ನು ನಂಬಿಸಿ ಅನೇಕ ಕಾಗದ ಪತ್ರಗಳಿಗೆ ಸಹಿ ಮಾಡಿಸಿಕೊಂಡು ಪೂರ್ತಿಯಾಗಿ ಅವರ ಆಸ್ತಿಯನ್ನೆಲ್ಲ ನುಂಗಿ ಹಾಕ್ತಾನೆ. ತನ್ನ ಮಾವ ಇಂಥದ್ದೊಂದು ಕೆಲಸ ಮಾಡಿದ್ದಾನೆ ಅಂತ ಗೊತ್ತಾದಾಗ ರಂಗನಾಥ ಕ್ರುದ್ಧನಾಗಿ ಆತನ ಮೇಲೆ ಎರಗ್ತಾನೆ, ಆಕ್ರಮಣವನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಅಚಾನಕ್ಕಾಗಿ ಒಂದು ಲೋಹದ ಪ್ರತಿಮೆ ಕೆಳಗೆ ಬಿದ್ದು ಆದಿಶೇಷಯ್ಯ ಮರಣ ಹೊಂದುತ್ತಾನೆ. ಆದರೆ ಇದನ್ನು ಕೊಲೆ ಅಂತ ತೀರ್ಮಾನ ಮಾಡಿ ಪೊಲೀಸರು ರಂಗನಾಥನನ್ನು ಎಳೆದುಕೊಂಡು ಹೋಗಿ ಜೈಲಿಗೆ ಹಾಕ್ತಾರೆ. ಆತನಿಗೆ ಎರಡು ವರ್ಷಗಳ ಜೈಲು ಶಿಕ್ಷೆ ಆಗುತ್ತೆ. ಒಬ್ಬ ಮಗ ವಿದೇಶದಲ್ಲಿ ಅಲ್ಲಿನ ಹುಡುಗಿಯನ್ನು ಮದುವೆಯಾಗಿ ತನ್ನನ್ನು ತೊರೆದು ಹೋಗಿದ್ದು, ತನ್ನ ಗಂಡನ ಅಕಾಲಿಕ ಮರಣ, ಜೊತೆಗೆ ಚಿಕ್ಕ ಮಗ ಕೂಡ ಈ ರೀತಿಯಾಗಿ ಜೈಲು ಸೇರಿದ್ದು, ಇದೆಲ್ಲದರ ಜೊತೆಗೆ ಸಂಬಂಧವನ್ನು ಹೇಳಿಕೊಂಡು ಬಂದಂಥ ಆದಿಶೇಷಯ್ಯ ತನಗೆ ಮಾಡಿದ ಮೋಸ, ಇದೆಲ್ಲದರಿಂದ ಗೋದಾವರಿ ತುಂಬ ಕುಸಿದು ಹೋಗ್ತಾಳೆ. ನಿಧಾನವಾಗಿ ಮೊದಲೇ ದೈವಭಕ್ತೆಯಾಗಿದ್ದ ಆಕೆ ಆಧ್ಯಾತ್ಮದತ್ತ ತಿರುಗ್ತಾಳೆ. ಈ ಮಧ್ಯದಲ್ಲಿ ಮಲ್ಲಿ ಹಾಗೂ ತನ್ನ ಗಂಡನಿಗೆ ಒಂದು ಬಾರಿ ದೈಹಿಕ ಸಂಪರ್ಕ ಉಂಟಾಗಿ ಅದರಿಂದ ಆಕೆಗೆ ಒಂದು ಮಗು ಜನಿಸಿರೋದು. ಆತ ಶ್ಯಾಮ ಎನ್ನುವ ಹೆಸರಿನಿಂದ ಬೆಳೀತಾ ಇರ್ತಾನೆ, ಇವರ ಮನೆಗೂ ಬರ್ತಾ ಇರ್ತಾನೆ. ಆತನನ್ನು ಕೂಡ ಮಗನಂತೆಯೇ ಪ್ರೀತಿಸ್ತಾ ಇದ್ದಂಥ ಗೋದಾವರಿಗೆ ಈ ಒಂದು ರಹಸ್ಯ ಒಂದು ಹಂತದಲ್ಲಿ ಗೊತ್ತಾಗತ್ತೆ. ಅದು ಗೊತ್ತಾದ ಮೇಲೆ ಕೂಡ ಆಕೆ ಎಲ್ಲರನ್ನೂ ಕ್ಷಮಿಸ್ತಾಳೆ. ಜೊತೆಗೆ ತನ್ನಲ್ಲಿ ಅಳಿದುಳಿದಿದ್ದಂಥ ಒಂದಿಷ್ಟು ಒಡವೆ ಗಿಡವೆಗಳನ್ನು ಮಾರಿ, ಜೊತೆಗೆ ಊರಿನ ಒಂದು ಮನೆ ಕೂಡ ಇರುತ್ತೆ, ಅದೆಲ್ಲವನ್ನು ತ್ಯಾಗ ಮಾಡಿ ಶ್ಯಾಮನಿಗೆ ಆ ಹಳ್ಳಿಯ ಮನೆಯನ್ನು ಬರೆದು ಕೊಡ್ತಾಳೆ. ಜೊತೆಗೆ ತನ್ನ ಒಡವೆಗಳನ್ನೆಲ್ಲ ರಂಗನಾಥನಿಗೆ ಕೊಟ್ಟು ತಾನು ಮೌಂಟ್ ಅಬುವಿನ ಬ್ರಹ್ಮಕುಮಾರಿ ಕೇಂದ್ರಕ್ಕೆ ಹೋಗಿ ಸೇರಿಕೊಳ್ಳುವ ಮೂಲಕ ಋಣಮುಕ್ತಳಾಗ್ತಾಳೆ. ಇದು ಋಣಮುಕ್ತಳು ಚಿತ್ರದ ಸ್ಥೂಲವಾದ ಕಥೆ. ಎಂದಿನಂತೆ ಈ ಚಿತ್ರಕ್ಕೆ ವಿಜಯ ಭಾಸ್ಕರ್ ಅವರೇ ಸಂಗೀತವನ್ನು ನಿರ್ದೇಶನ ಮಾಡಿದ್ದಾರೆ. ಮಾರುತಿ ರಾವ್ ಅವರು ಛಾಯಾಗ್ರಹಣವನ್ನು ನಿರ್ವಹಣೆ ಮಾಡಿದ್ದಾರೆ. ವಿ ಪಿ ಕೃಷ್ಣ ಅವರು ಸಂಕಲನವನ್ನು ಮಾಡಿದ್ದಾರೆ. ಚಿತ್ರ ಸಾಧಾರಣವಾದ ಒಂದು ಯಶಸ್ಸನ್ನು ಕಾಣುತ್ತೆ. ಇದಾದ ಮೇಲೆ ಪುಟ್ಟಣ್ಣನವರು ಮಸಣದ ಹೂವು ಚಿತ್ರವನ್ನು ಕೈಗೆತ್ಕೊಳ್ತಾರೆ. ಆದರೆ ಅದನ್ನು ಮುಗಿಸುವ ಮುನ್ನವೇ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಇಲ್ಲಿ ಮಲ್ಲಿ ಹಾಡುವಂಥ ಒಂದು ಲಾಲಿ ಹಾಡು ಹಾಗೂ ಅದೇ ಹಾಡನ್ನು ಮುಂದೆ ಆಕೆಯ ಮಗ ಗೋದಾವರಿಯ ಮುಂದೆ ಹಾಡುವ ಒಂದು ಸನ್ನಿವೇಶಗಳಿದೆ. ಆ ಹಾಡು ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಆಕಾಶದುದ್ದದ ಮಾಮರವು ಚಂದ, ಮಾಮರದ ಮ್ಯಾಗಣ ಗಿಣಿ ರಾಮ ಚಂದ, ಜೋ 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 ಹೀಗೆ ಸಾಗುವ ಒಂದು ಜಾನಪದ ಸೊಗಡಿನ ಆ ಹಾಡು ಚಿತ್ರದ ಹೈಲೈಟ್ ಅಂತ ಹೇಳ್ಬೋದು. ಇದಲ್ಲದೆ ಕಣ್ಣಾರೆ ಕಂಡೆನ ಕಾಮಾಕ್ಷಿಯ ಅಂತ ಗೋದಾವರಿಯ ಮನಸ್ಸನ್ನು ಗೆಲ್ಲಲು ವಿಶಾಲಾಕ್ಷಿ ಹೇಳುವಂಥ ಒಂದು ಶಾಸ್ತ್ರೀಯ ಧಾಟಿಯ ಹಾಡು. ಇನ್ನು ಅಮ್ಮನ ಹಿರಿಮೆಯನ್ನು ಒಂದು ಕ್ಲಬ್ನಲ್ಲಿ ramakrishna ಅವರು ಹಾಡುವಂಥ ಒಂದು ಹಾಡು. ಈ ಹಾಡುಗಳು ಕೂಡ ಚಿತ್ರದಲ್ಲಿವೆ. ಪುಟ್ಟಣ್ಣನವರ ಚಿತ್ರದಲ್ಲಿ ಕಥೆಯೇ ನಾಯಕ. ಇದನ್ನು ಅವರ ಚಿತ್ರ ಜೀವನದುದ್ದಕ್ಕೂ ನಾವು ನೋಡ್ಕೊಂಡು ಬಂದಿದ್ದೀವಿ. ಇಲ್ಲಿಯೂ ಸಹ ಭಾರತಿಯವರ ಸುತ್ತ ಈ ಚಿತ್ರ ಸುತ್ತತ್ತೆ. ಆದರೂ ಸಹ ಚಿತ್ರದಲ್ಲಿ ಕಥೆಯೇ ಮುಖ್ಯ. ಅದಕ್ಕೆ ಬೇರೆ ಬೇರೆ ಪಾತ್ರಗಳು ಈಗಾಗಲೇ ನಾನು ವಿವರಣೆಯನ್ನು ಕೊಟ್ಟಿದ್ದೀನಿ. ಮುಖ್ಯವಾಗಿ ಇಲ್ಲಿ ರಾಮಣ್ಣನ ಪಾತ್ರವನ್ನು ನಿರ್ವಹಣೆ ಮಾಡಿರುವಂಥ ಸುಂದರಕೃಷ್ಣ ಅರಸ್ ಅವರಿಗೆ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸುವುದಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ತು. ಆ ಒಂದು ಅವಕಾಶವನ್ನು ಅವರು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಅದು ತೆರೆಯ ಮೇಲೆ ನಮಗೆ ಕಾಣುತ್ತೆ. ಇನ್ನೊಂದು ಸ್ವಾರಸ್ಯಕರವಾದ ಸಂಗತಿ ಅಂದರೆ ಪುಟ್ಟಣ್ಣನವರ ಗೆಳೆಯರಾದಂಥ ಮಾಸ್ಟರ್ ಹಿರಣ್ಣಯ್ಯನವರು, ಅವರಿಗೆ ಚಿತ್ರರಂಗದಲ್ಲಿ ಅಲ್ಲೊಂದು ಇಲ್ಲೊಂದು ಅವಕಾಶಗಳು ಸಿಕ್ಕಿರೋದುಂಟು. ಆದರೆ ಈ ಚಿತ್ರದಲ್ಲಿ ಸಿಕ್ಕಿದಂಥ ಒಂದು ಮನೆ ಮುರುಕನ ಪಾತ್ರವನ್ನು ನಿಜವಾಗಿಯೂ ಆ ಪಾತ್ರದ ಮೇಲೆ ಪ್ರೇಕ್ಷಕರಿಗೆ ಒಂದು ರೀತಿ ಜಿಗುಪ್ಸೆ, ಕೋಪ ಬರುವ ರೀತಿಯಲ್ಲಿ ಅವರು ಸಮರ್ಥವಾಗಿ ನಿರ್ವಹಣೆ ಮಾಡಿದ್ದಾರೆ. ಈ ಚಿತ್ರವನ್ನು ನೋಡಿದ ಮೇಲೆ ಅನಿಸುತ್ತೆ ಮಾಸ್ಟರ್ ಹಿರಣ್ಣಯ್ಯನವರ ಪ್ರತಿಭೆಯನ್ನು ನಮ್ಮ ಚಿತ್ರರಂಗ ಸರಿಯಾಗಿ ಬಳಸ್ಕೊಂಡಿಲ್ಲ ಅಂತ. ಇನ್ನು ramakrishna ಅವ್ರದ್ದು ಎಂದಿನಂತೆ ನೆಗೆಟಿವ್ ಶೇಡ್ನ ಪಾತ್ರವಾದರೂ ಸಹ ಆ ಪಾತ್ರದ ಔಚಿತ್ಯಕ್ಕೆ ತಕ್ಕಂತೆ ತುಂಬ ಉತ್ತಮವಾಗಿ ತಮ್ಮ ಅಭಿನಯವನ್ನು ತೋರ್ಪಡಿಸಿದ್ದಾರೆ. ಈ ಚಿತ್ರ ತೆರೆಗೆ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಆ ಹೊತ್ತಿಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ಬೇರೆ ಬೇರೆ ರೀತಿಯ ಪ್ರಯತ್ನಗಳು ನಡೀತಾ ಇದ್ವು. ಪುಟ್ಟಣ್ಣನವರ ಚಿತ್ರಗಳಲ್ಲಿ ಶ್ರದ್ಧೆ ಕಾಣಿಸ್ತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಕಥೆ ಹಳಿ ತಪ್ಪುತ್ತೆ ಅನ್ನುವ ರೀತಿಯಲ್ಲಿ ಅನ್ನಿಸ್ತಾ ಇರುತ್ತೆ. ಇದು ಒಂದು ರೀತಿಯಲ್ಲಿ ದ್ವಿತೀಯಾರ್ಧದಲ್ಲಿ ಸಂಪೂರ್ಣವಾಗಿ ಒಂದು ಟ್ರಾಜಿಡಿಯತ್ತ ಈ ಚಿತ್ರ ಸಾಗಿದ್ದು ಪ್ರೇಕ್ಷಕರಿಗೆ ಒಂದು ರೀತಿಯಲ್ಲಿ ಸಾಕ್ಷಾತ್ಕಾರ ಚಿತ್ರವನ್ನು ನೆನಪಿಗೆ ತರುತ್ತೆ. ಹಾಗಾಗಿ ಚಿತ್ರ ಹೆಚ್ಚು ಯಶಸ್ವಿಯಾಗಲಿಲ್ಲ. ಅಂದರೆ ಟ್ರಾಜಿಡಿ ಎಂಡಿಂಗ್, ದುರಂತ ಅಂತ್ಯ ಅಂತೀವಲ್ಲ, ಅಂಥ ಚಿತ್ರವನ್ನು ಪ್ರೇಕ್ಷಕರು ಇಷ್ಟಪಡೋದಿಲ್ಲ ಅಂತಲ್ಲ. ನಿಮಗೆ ಶರಪಂಜರ ಇರಬಹುದು, ನಾಗರಹಾವು ಇರಬಹುದು, ಅಥವಾ ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ, ಈ ಎಲ್ಲ ಚಿತ್ರಗಳು ದುರಂತ ಅಂತ್ಯವನ್ನು ಹೊಂದಿರುವಂಥ ಚಿತ್ರಗಳೇ. ಆದರೆ ಆ ಚಿತ್ರಗಳು ತೆರೆಗೆ ಬಂದಂಥ ಕಾಲಘಟ್ಟ ಬೇರೆ, ಋಣಮುಕ್ತಳು ತೆರೆಗೆ ಬಂದ ಕಾಲಘಟ್ಟವೇ ಬೇರೆ. ಆ ಹೊತ್ತಿಗಾಗಲೇ ಚಲನಚಿತ್ರ ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಪ್ರಯತ್ನಗಳಾಗ್ತಾ ಇದ್ವು. ಎಲ್ಲೋ ಒಂದು ಕಡೆ ಋಣಮುಕ್ತಳು ಚಿತ್ರದಲ್ಲಿ ಅಷ್ಟೊಂದು ಆ ಒಂದು ದುರಂತವನ್ನು ತೋರಿಸ್ತಾರಲ್ಲ, ಅದು ಹಲವಾರು ವರ್ಷಗಳ ಹಿಂದೆ ಚಂದವಳ್ಳಿಯ ತೋಟ ಚಿತ್ರವನ್ನು ನೋಡಿದ ರೀತಿಯಲ್ಲಿಯೇ ಜನರಿಗೆ ಭಾಸವಾಗಿದ್ದರೆ ಅದರಲ್ಲಿ ಆಶ್ಚರ್ಯವಿಲ್ಲ. ಇನ್ನು ಈ ಚಿತ್ರವನ್ನು ಕೈಗೆತ್ಕೊಂಡ ಮೇಲೆ ಹೇಗಾದರೂ ಗೆಲ್ಲಲೇಬೇಕು ಅನ್ನುವಂಥ ಒತ್ತಡ ಪುಟ್ಟಣ್ಣ ಕಣಗಾಲ್ ಅವರ ಮೇಲೆ ಇತ್ತು. ಅದು ಒಮ್ಮೊಮ್ಮೆ ಅವರ ಕೆಲಸಕ್ಕೆ ಅಡ್ಡಿ ಮಾಡ್ತಾಯಿತ್ತು. ಇಲ್ಲಿ ಕೂಡ ಅವರು ತುಂಬ ಆಸ್ಥೆಯಿಂದ ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಅನೇಕ ದೃಶ್ಯಗಳಲ್ಲಿ ಕಾಣಿಸುತ್ತೆ. ಸಂಭಾಷಣೆ ಇರಬಹುದು ಅಥವಾ ಅಭಿನಯ ಇರಬಹುದು, ಎಲ್ಲ ವಿಭಾಗದಲ್ಲಿಯೂ ಉತ್ತಮವಾದ ಕೆಲಸವನ್ನೇ ತೆಗೆಸಿದ್ದಾರೆ. ಆದರೆ ಪ್ರೇಕ್ಷಕರು ಮೂರು ಗಂಟೆಗಳ ಮನರಂಜನೆಯನ್ನು ಬಯಸಿ ಚಿತ್ರಮಂದಿರಕ್ಕೆ ಬರ್ತಾರೆ. ಅಲ್ಲಿ ಬಂದಾಗ ಬರೀ ಗೋಳಿನ ಕಥೆಯನ್ನು ಏನು ಕೇಳೋದು ಅಂತ ಪ್ರೇಕ್ಷಕರಿಗೆ ಅನಿಸುತ್ತೆ. ಅದು ಅನೇಕ ಸಂದರ್ಭಗಳಲ್ಲಿ ಆಗಿದೆ. ಸಾಕ್ಷಾತ್ಕಾರ ಚಿತ್ರದ ದ್ವಿತೀಯಾರ್ಧದಲ್ಲಿ ಕೂಡ ಇದೇ ರೀತಿಯ ಅನುಭವ ಪ್ರೇಕ್ಷಕರಿಗೆ ಆಗಿದ್ದು. ಈ ಚಿತ್ರದ ಚಿತ್ರೀಕರಣ ಸಂದರ್ಭದಲ್ಲಿ ಎರಡು ಘಟನೆಗಳು ನಡೆಯುತ್ತೆ. ಮೊದಲನೇದಾಗಿ, ಈ ಚಿತ್ರಕ್ಕೆ ನಿನ್ನನ್ನು ನಾಯಕಿಯನ್ನಾಗಿ ಮಾಡಿದ್ದೀನಿ ಅಂತ ಪುಟ್ಟಣ್ಣನವರು ಭಾರತಿಯವರಲ್ಲಿ ಹೇಳಿದಾಗ ಆಕೆ ತುಂಬ ಭಾವುಕರಾಗಿ ಪುಟ್ಟಣ್ಣನವರ ಕಾಲಿಗೆ ಎರಗ್ತಾರೆ. ಜೊತೆಗೆ ಮೊದಲನೇ ದಿನ ಚಿತ್ರೀಕರಣಕ್ಕೆ ಬಂದಾಗ, ಇದೇ ಮೊದಲ ಬಾರಿಗೆ ನಾನು ನಿಮ್ಮ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದೀನಿ, ದಯವಿಟ್ಟು ನೀವು ನನಗೆ ಮಾರ್ಗದರ್ಶನವನ್ನು ನೀಡಬೇಕು, ನನ್ನಿಂದ ಏನಾದರೂ ತಪ್ಪಾದರೆ ಅದನ್ನು ತಿದ್ದಬೇಕು ಅಂತ ವಿನೀತರಾಗಿ ಹೇಳ್ಕೊತಾರೆ. ಆಗ ಪುಟ್ಟಣ್ಣನವರಿಗೆ ಮನಸ್ಸು ತುಂಬಿ ಬಂದು ತಮ್ಮ ಇಡೀ ಚಿತ್ರತಂಡಕ್ಕೆ ಕೂಗಿ ಹೇಳ್ತಾರೆ, ನೋಡ್ರೋ, ನೂರು ಚಿತ್ರಗಳಲ್ಲಿ ಅಭಿನಯಿಸಿರುವ ಒಬ್ಬ ಕಲಾವಿದೆ ಎಷ್ಟು ವಿನಮ್ರಳಾಗಿ ಏನಾದರೂ ತಪ್ಪಾದರೆ ಕ್ಷಮಿಸಿ, ನನ್ನನ್ನು ಸರಿದಾರಿಗೆ ತನ್ನಿ ಅಂತ ಹೇಳ್ತಾ ಇದ್ದಾಳೆ. ಈ ರೀತಿಯ ಮನೋಭಾವವನ್ನು ಕಲಾವಿದರು ಬೆಳೆಸ್ಕೋಬೇಕು ಅಂತ ತಮ್ಮ ಚಿತ್ರತಂಡದವರಿಗೆಲ್ಲ ಹೇಳ್ತಾರೆ. ಇನ್ನು ಚಿತ್ರವನ್ನು ನೋಡಿದ್ರೆ ಖಂಡಿತವಾಗಿಯೂ ಭಾರತಿಯವರ ಅಭಿನಯ ಎಂಥ ಪ್ರೌಢ ಮಟ್ಟದ್ದು ಅನ್ನೋದು ಅರಿವಿಗೆ ಬರುತ್ತೆ. ಇದೇ ಚಿತ್ರದ ಚಿತ್ರೀಕರಣ ಸಂದರ್ಭದಲ್ಲಿ ಒಮ್ಮೆ Rajkumar ಅವರು ಸೆಟ್ಟಿಗೆ ಭೇಟಿ ನೀಡ್ತಾರೆ. ಪುಟ್ಟಣ್ಣನವರು ಎಂದಿನಂತೆ ತಮ್ಮ ಕೆಲಸದಲ್ಲಿ ತಲ್ಲೀನರಾಗಿರ್ತಾರೆ. ಶಾಟ್ ಮುಗಿದ ಮೇಲೆ ನೋಡಿದ್ರೆ Rajkumar ಅವರು ನಿಂತು ಚಿತ್ರೀಕರಣವನ್ನು ನೋಡ್ತಾ ಇರ್ತಾರೆ. ಆಗ ಪುಟ್ಟಣ್ಣನವರು ಬಂದು, ಓಹೋ ಯಾವಾಗ ಬಂದ್ರಿ, ಯಾಕೆ ನಿಂತೇ ಇದ್ದೀರಾ, ಕೂತ್ಕೋಬೋದಾಗಿತ್ತಲ್ಲ, ಯಾಕೋ ಚೇರ್ ಕೊಡ್ಲಿಲ್ವೇನ್ರೋ ಅಂತ ಕೇಳ್ತಾರೆ. ಆಗ Rajkumar ಹೇಳ್ತಾರೆ, ಇಲ್ಲ ಇಲ್ಲ, ಅವರು ಚೇರ್ ತಂದು ಕೊಟ್ಟರು, ಆದರೆ ನಾನೇ ಕೂತ್ಕೊಳ್ಳಿಲ್ಲ, ಯಾಕೆಂದರೆ ನೀವು ನಿಂತು ನಿರ್ದೇಶನ ಮಾಡ್ತಾಯಿದ್ದೀರಿ, ನೀವು ನನ್ನ ಗುರುಗಳು, ನಿಮ್ಮ ಎದುರಿಗೆ ನಾನು ಕೂತ್ಕೋಬಾರ್ದು, ಅದಕ್ಕೋಸ್ಕರ ನಿಂತಿದ್ದೀನಿ ಅಂತ. ಮತ್ತೊಮ್ಮೆ ಪುಟ್ಟಣ್ಣನವರಿಗೆ ತುಂಬ ಮನಸ್ಸು ತುಂಬಿ ಬರುತ್ತೆ. ಆಗ ಇಡೀ ಚಿತ್ರತಂಡಕ್ಕೆ ಮತ್ತೊಮ್ಮೆ ಕೂಗಿ ಹೇಳ್ತಾರೆ, ನೋಡ್ರೋ, ನಟ ಸಾರ್ವಭೌಮ ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿರೋರು ಗುರುಗಳ ಎದುರಿಗೆ, ನಿರ್ದೇಶಕರ ಎದುರಿಗೆ ಹೇಗೆ ನಡ್ಕೋಬೇಕು, ಎಂಥ ವಿನಯ ಅನ್ನೋದನ್ನು ಇವರನ್ನು ನೋಡಿ ಕಲೀರಿ ಅಂತ ಹೇಳ್ತಾರೆ. ಅಂದರೆ ಪುಟ್ಟಣ್ಣ ಹಾಗೂ ರಾಜ್ಕುಮಾರ್ ಅವರ ಮಧ್ಯೆ ನಡೆದಿರುವಂಥ ವಿರಸದ ಘಟನೆಗಳನ್ನು ಮಾತ್ರ ನಾವು ಚಪ್ಪರಿಸಿಕೊಂಡು ಓದ್ತೀವಿ, ಕೇಳ್ತೀವಿ, ನೋಡ್ತೀವಿ. ಆದರೆ ಈ ರೀತಿಯ ಹೃದಯ ಸ್ಪರ್ಶಿಯಾದಂಥ ಸನ್ನಿವೇಶಗಳನ್ನು ಆಗಾಗ ನೆನೆಸ್ಕೊಂಡ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಮನುಷ್ಯ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿರಬಹುದು, ಆದರೆ ಕೊನೆಯವರೆಗೂ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ ಅಂತಲ್ಲ. ಕಾಲ ಕಾಲಕ್ಕೆ ಆಗಿರುವ ತಪ್ಪುಗಳನ್ನು ತಿದ್ಕೋಬೇಕು ಹಾಗೂ ತಪ್ಪು ಮಾಡಿದವರನ್ನು ಕ್ಷಮಿಸ್ಕೊಂಡು ಮುಂದುವರಿಬೇಕು ಅನ್ನೋದಕ್ಕೆ ರಾಜ್ಕುಮಾರ್ ಹಾಗೂ ಪುಟ್ಟಣ್ಣ ಇಬ್ಬರೂ ಸಾಕ್ಷಿಯಾಗಿದ್ದಾರೆ. ಪುಟ್ಟಣ್ಣನವರು ಆರಂಭದಲ್ಲೇ ಚಿತ್ರೀಕರಣವನ್ನು ಪ್ರಾರಂಭ ಮಾಡಿ ಮಧ್ಯದಲ್ಲಿ ನಿಲ್ಲಿಸಿದಂಥ ಸಾವಿರ ಮೆಟ್ಟಿಲು ಚಿತ್ರವನ್ನು ಮುಂದೆ ರವಿ ಅವರು ಪೂರ್ತಿ ಮಾಡಿ ತೆರೆಗೆ ತಂದಿದ್ದನ್ನು ಈಗಾಗಲೇ ಹೇಳಿದ್ದೀನಿ. ಆ ಒಂದು ಚಿತ್ರದ ವಿಶ್ಲೇಷಣೆಯನ್ನು ಹೊರತುಪಡಿಸಿ ಉಳಿದಂತೆ ಎಲ್ಲ ಚಿತ್ರಗಳ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಪುಟ್ಟಣ್ಣ ಕಣಗಾಲ್ ಅವರ ಒಬ್ಬ ಅಭಿಮಾನಿ, ಅವರ ಚಿತ್ರಗಳನ್ನು ತುಂಬ ಆಸ್ಥೆಯಿಂದ ಅಧ್ಯಯನ ಮಾಡಿರುವಂಥ ಒಬ್ಬ ಅಭಿಮಾನಿಯನ್ನು ಮುಂದೊಮ್ಮೆ ಕರೆಸಿ ಈ ಚಿತ್ರಗಳ ಬಗ್ಗೆ ಒಂದು ಸಂವಾದವನ್ನು ಕೂಡ ನಿಮ್ಮ ಮುಂದೆ ಸಾದರಪಡಿಸುವಂಥ ಒಂದು ಯೋಚನೆಯನ್ನು ಇಟ್ಕೊಂಡಿದ್ದೀನಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.